ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನಾನು ಕೆಲವು ದಿನಗಳಿಂದ ಜೆಸ್ಕಾಂ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಯಾದಗಿರಿ ನಗರದಲ್ಲಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಕೆಲವು ಕರೆಂಟಿನ ಕಂಬಗಳಿಗೆ ಏನು ಪೋಲ್ಗಳಿರ್ತಾವಲ್ಲ, ಆ ಪೋಲ್ಗಳಿಗೆ ವಿಪರೀತವಾದ ಡಿಸ್ ವೈರ್ಗಳಾಗಿರ್ಬೋದು ಮತ್ತು ವೈಫೈ ವೈರ್ಗಳಾಗಿರ್ಬೋದು, ಸಾಕಷ್ಟು ವೈರ್ಗಳನ್ನು ನೇತಾಡುತ್ತಿರುವ ದೃಶ್ಯಗಳು ನೋಡ್ತಿರೋ ನೋಡಿದಿರಿ. ಇದರ ಬಗ್ಗೆ ನಾನು ಸಾಕಷ್ಟು ಬಾರಿ ಮೌಖಿಕವಾಗಿ ಆ ಜೆಸ್ಕಾಂ ಅಧಿಕಾರಿಗಳಿಗೆ ಹಲವು ಬಾರಿ ನಾನು ಹೇಳಿದರೂ ಸಹ ಮಾಡುತ್ತೇವೆ ಅಂತ ಹೇಳ್ತಾರೆ, ಆದರೆ ಮಾಡುವುದಿಲ್ಲ. ಆ ಈ ಒಂದು ಸಮಸ್ಯೆ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳ ಕಚೇರಿಯ ಒಳಗಡೆ ಒಂದು ಮೀಟಿಂಗ್ನಲ್ಲಿ ಸಹ ಇದರ ಬಗ್ಗೆ ನಾನು ಧ್ವನಿ ಎತ್ತಿದೆ. ಆವತ್ತು ಸಾಯಂಕಾಲ ಬಂದು ಡಬಲ್ ಇ ಅವರು ಏನೋ ಇವ ಈಗೆಲ್ಲ ಅಧಿಕಾರಿ ನಾನು ಆದೇಶ ಮಾಡ್ತಾಯಿದ್ದೇನೆ, ಎಲ್ಲ ಜೆಸ್ಕಾಂ ಅಧಿಕಾರಿಗಳು ಏನು ಎ ಡಬ್ಲ್ಯೂಗಳು ಇರ್ತಾರಲ್ಲ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು, ಅವರಿಗೆಲ್ಲರಿಗೂ ಆದೇಶ ಮಾಡಿದ್ರು ಒಂದು ವಿಡಿಯೋದಲ್ಲಿ. ಆ ಎಲ್ಲ ಅನಧಿಕೃತ ಕೇಬಲ್ಗಳು ಯಾವ್ಯಾವ ಇದ್ದಾವೆ ಎಲ್ಲವನ್ನು ತೆಗೆದುಹಾಕ್ರಿ ಅಂತೇಳಿ ಆವತ್ತ ಒಂದು ವಿಡಿಯೋ ಮಾಡಿ ಅವರು ಹಾಕಿದರು. ಆದರೆ ಹದಿನೈದು ಇಪ್ಪತ್ತು ದಿನ ಆಯಿತು ಆ ವಿಡಿಯೋ ಮಾಡಿ ಅವರು, ಇಲ್ಲಿಯವರೆಗೆ ಯಾವುದೇ ಒಂದು ಅನಧಿಕೃತ ಕೇಬಲ್ ಕಿತ್ತಾಕಿಲ್ಲ. ನೋಡಿ, ಇದು ನಾನು ಯಾಕೆ ಹೇಳಿದ್ದೆ ಆವತ್ತಂತಂದರೆ, ಈ ಈ ಅನಧಿಕೃತ ಕೇಬಲ್ಗಳಿಂದ ಲೈನ್ಮೆನ್ಗಳು ಸಾಯಬಹುದು ನಾಳೆ ಅಂತ ನಾನು ಅದ್ರ ಬಗ್ಗೆ ಆ ಲೈನ್ಮೆನ್ಗಳ ಒಂದು ಅವರ ಜೀವ ಅದು ಉಳಿಸ್ಬೇಕಂತ ನಾನು ಹೇಳಿದ್ದೆ. ಆದರೆ ಇವತ್ತ ನಿಮ್ಮ ಕೇಬಲ್ನಿಂದ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಯಾದಗಿರಿ ನಗರದ ಶಹನ್ ಶಾಲಿ ದರ್ಗಾ ಹಿಂದ್ಗಡೆ ಗಂಜ್ ಏರಿಯಾದಲ್ಲಿ. ಅದು ಯಾರು ಹೊಣೆಗಾರ? ಅದಕ್ಕೆ ಜವಾಬ್ದಾರರು ಯಾರಾಗ್ತಾರೆ ಇವತ್ತ? ಜೆಸ್ಕಾಂ ಅಧಿಕಾರಿಗಳು ಜವಾಬ್ದಾರರ, ಇಲ್ಲ ಆ ಪುಣ್ಯಾತ್ಮ ಸತ್ತಿದ್ದಾನೆ ಅಲ್ಲ ಪಾಪ ವ್ಯಕ್ತಿ, ಆ ವ್ಯಕ್ತಿ ಹೋಗಿದ್ದು ತಪ್ಪಾಯ್ತಾ ಏನು ಹೇಳಿ? ಇಲ್ಲ ಅಂತಂದರೆ ಅದನ್ನು ಒಂದು ಮಾತು ಹೇಳಿಬಿಡಿ, ನೀವು ಎಲ್ಲಿ ತಿರುಗಾಡಬೇಡ್ರಿ ನಗರದಲ್ಲಿ, ನಮ್ಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಡಿ. ಜೆಸ್ಕಾಂ ಅಧಿಕಾರಿ ಹೇಳಿ ಹೇಳಿಬಿಡಬೇಕು. ನಿಮ್ಮ ತಪ್ಪಿನಿಂದ ಇನ್ನೊಬ್ಬರ ಜೀವ ಹೋಯಿತು. ಆ ಮನೆಯ ಪರಿಸ್ಥಿತಿ ಏನಾಗಿರಬಹುದು? ಆ ಮನೆಯಲ್ಲಿ ಆ ಹೆಂಡತಿ, ಮಕ್ಕಳು, ತಂದೆ ತಾಯಿ ಅವರೆಲ್ಲರೂ ಯಾರು ನೋಡ್ಕೋಬೇಕು? ಅಧಿಕಾರಿಗಳ ತಪ್ಪಿನಿಂದ ಇನ್ನೊಬ್ಬರ ಜೀವ ಪಲ್ ಬಲಿ ಆಗ್ತಾ ಇದೆ. ಇವತ್ತು ಅಧಿಕಾರಿಗಳು ಇರೋದು ನೀವೇನು ಎ ಸಿ ರೂಮಲ್ಲಿ ಮತ್ತು ಎ ಸಿ ಗಾಡಿಗಳಲ್ಲಿ ಕುಳಿತುಕೊಂಡು ತಿರುಗಾಡೋಕ್ಕೆ ಅಧಿಕಾರಿಗಳಾಗಿದ್ದೀರಾ ನೀವು? ನಿಮ್ಗೆ ಜವಾಬ್ದಾರಿ ಕೊಟ್ಟಿದೆ ಸರ್ಕಾರ, ನಿಮ್ಗೆ ಸಂಬಳ ಕೊಡ್ತಾಯಿದೆ ಸೇವೆ ಮಾಡೋಕ್ಕೋಸ್ಕರ. ನೀನು ಪುಕ್ಕಟೆಗೆ ನಮ್ಗೆ ಸೇವೆ ಮಾಡ್ತಾಯಿದ್ದೀರಾ? ನಿಮ್ಮ ಕೆಲಸನೇ ಅದು ಇದೆ, ಅದೇ ಕೆಲಸ ಮಾಡ್ಬೇಕು ನೀವು.
ನಿಮ್ಗೆ ಆಗಿಲ್ಲ ಅಂತಂದರೆ ನೀವು ದಯಮಾಡಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬಿಡಿ. ನೀವು ಯಾರಾದರೂ ಪುಣ್ಯಾತ್ಮರು ಬರ್ತಾರೆ, ಮಾಡ್ತಾರೆ, ಮಾಡೋರು ಇಷ್ಟ ಇದ್ದವರು. ಈ ಬೇಜವಾಬ್ದಾರಿತನ ಜೆಸ್ಕಾಂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನ ಎತ್ತು ಎದ್ದು ಕಾಣ್ತಾ ಇದೆ ಇಲ್ಲಿ. ಇವತ್ತ ಜೆಸ್ಕಾಂ ಅಧಿಕಾರಿಗಳು ಇದು ನಮ್ಮ ಜವಾಬ್ದಾರಿ ಅಂತ ಕೆಲಸ ಮಾಡಿದ್ರೆ ಆ ಜೀವ ಹೋಗ್ತಿದ್ಲ ಇವತ್ತು, ಆ ವ್ಯಕ್ತಿ ಸಾಯ್ತಿದ್ಲ ಇವತ್ತು. ಅದನ್ನು ಒಂದು ವಿಡಿಯೋ ನೋಡಿದೆ ಫೇಸ್ಬುಕ್ನಲ್ಲಿ. ಮೂರು ದಿನಗಳಾದರೂ ಸಹ ಅಧಿಕಾರಿಗಳು ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಯಾಕೆ? ಮತ್ತೆ ನಿಮ್ಗೆ ಏನು ಸಂಬಂಧ ಇದೆ? ಸಂಬಂಧ ಇದ್ದರೆ ಅದು ನೀವು ಹೇಳಿ ನೋಡೋಣ. ಇವತ್ತು ಯಾರ್ಯಾರು ಜವಾಬ್ದಾರಿ ಇದ್ದಾರೆ ಆ ಎಲ್ಲ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದಲ್ಲ, ಡಿಸ್ಮಿಸ್ ಮಾಡಿ ಇವರನ್ನ ಮೊದಲು ಡಿಸ್ಮಿಸ್ ಮಾಡಿ ಒಳಗಾಗಬೇಕು ಇವರಿಗೆ, ಗೊತ್ತಾಗುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಕೊಡಬೇಕು. ಮತ್ತು ಶಾಸಕರು, ಸಚಿವರು, ಉಸ್ತುವಾರಿ ಸಚಿವರು, ಶಹಾಪುರ್ ನಮ್ಮ ಶಾಸಕರಾದ ಸಚಿವರು, ಸ್ವಲ್ಪ ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋ ಕಾಣುತ್ತೆ. ನೀವು ನಿಮ್ಮ ಮಾತೇ ಕೇಳ್ತಾ ಇಲ್ಲ, ಸಚಿವರ ಮಾತೇ ಕೇಳ್ತಾ ಇಲ್ಲ ಇವತ್ತು ಅಧಿಕಾರಿಗಳು. ಒಂದು ವೇಳೆ ಸಚಿವರ ಮಾತು ಕೇಳದಿತ್ತಂದರೆ ಈ ರೀತಿ ಬೇಜವಾಬ್ದಾರಿಯಿಂದ ಇವತ್ತು ವರ್ತಿಸ್ತಿಲ್ಲ ಇವರು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರಿಗೆ ಶೇರ್ ಮಾಡಿ.
ಮಾತಾಡಿದ್ಮೇಲೆ ನಿನಗೆ ಹೇಳ್ತೀನಿ. ನಿನಗೆ ಮಾತಾಡು, ಮಾತಾಡಿದ್ಮೇಲೆ ಹೇಳ್ತೀನಿ ನಿನಗೆ. ನೀನು ಚಲೋ ಮಾತಾಡ್ಕಪ್ಪ, ಹೆಂಗೆ ಮಾತಾಡೋದು ಮಾತಾಡ್ಕೊ.
ಬರ್ತದೆ, ಟೌನಿಗೆ ಬರ್ತದೆ.
ನೀ ಮಾತಾಡು, ಸಂತೋಷ ಅವ್ರಿಗೆ.
ಬೆಳಿಗ್ಗೆ ಬಂದಾರ, ಬೆಳಗ್ಗೆನೆ ಬಂದಾರ ಇವ್ರು. ಕೆ ಬಿದವ್ರ ಸಲುವಾಗಿ ವೇಟಿಂಗ್ ರೀ. ಇಲ್ಲ, ನಾ ಬಂದು ಸರ್, ಬಂದು ಆಮೇಲೆ ಇದು ಮಾಡಿ.
ಅಲ್ಲ, ಇವ್ರು ಮೂರ್ ತಾಸಿಂದ
ಮೂರು ತಾಸು ಆಯ್ತು ಮೇಡಮ್, ಮೂರು ತಾಸು ಆಯ್ತು, ಮೂರು ತಾಸು. ಇವನ್ ಬಂದಿನಂತನ, ಅವ್ನು ಬಂದಿನಂತನ ಬಂದಿದ್ದಪ್ಪ. ಬಂದು ಇಲ್ಲಿ ಇದು ಪಾಪ ಇಲ್ಲಿ ಎಲ್ಲರಿಗೂ ಇದು ಮಾಡಿದ್ದಿ ನೀನು. ಬಂದು ಎಲ್ಲರಿಗೂ ಇದು ಮಾಡಿದ್ದಿ ನೀನು. ಇಲ್ಲಿ ನೀನು ಸ್ವಲ್ಪ ಸ್ವಲ್ಪ ಹೊರಗೆ ತಗೊಲ್ಲ ನಿನಗೆ, ಹೊರಗೆ ತಗೊಲ್ಲ ನಿನಗ? ಅಲ್ಲ, ಹೊರಗೆ ತಗೊಳಂಗ ನಿನಗ? ಬಂದಿನ ಅಂತ ಹೇಳ್ತಿದ್ದಿ ಸುಳ್ಳು. ಇಲ್ಲ, ನೀನು ಅವನು ಮೂರು ದಿವಸದಿಂದ ವೈರ್ ಹರಿದು ಬಿದ್ದದ್ದು ಇಲ್ಲಿ ಸ- ಅದು ನನಗೆ ಸಂಬಂಧ ಇಲ್ಲ ಅಂತ ಹೇಳಿದಿಲ್ಲ ಇವತ್ತು. ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಿ. ಮೂರು ದಿವಸದಿಂದ ವೈರ್ ಬಿದ್ದದ್ದು ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಿ.
बात कर रहे हैं.
ಮತ್ತೆ ಬಂದಿನ ಬಂದಿಲ್ಲ ನಾನು ಇಲ್ಲಿ
ಆದ್ರೂ ಕೆ ಬಿ ಇದು ಹೊಸದು ಎಷ್ಟು ಡೇಂಜರ್ ಅಂತೇಳಿ ಒಂದು ನೀರಿನ ಮೋಟ್ರಿಗೆ ಪ್ಲಗ್ ಹಚ್ಚಿದ್ರೇನೆ ಇನ್ಸ್ಟೆಂಟ್ಗಳು ನಡೀತಾವ. ಈ ಮೇನ್ ಲೈನ್ ಅಂತಂದ್ರ ಮೂರ್ ದಿವ್ಸದಿಂದ ಅಂತಂದ್ರ.